ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಎಲ್ಲ ಹಬ್ಬಗಳನ್ನ ಆಚರಣೆ ಮಾಡ್ಕೊಳ್ತಾ ಈಗ ಯುಗಾದಿ ಹಬ್ಬ ಆಚರಣೆಗೆ ಕಾಯ್ತಾ ಇದ್ದೀವಿ. ಯುಗಾದಿ ಹಬ್ಬಕ್ಕಿಂತ ಮೊದಲು ಹೋಳಿ ಹಬ್ಬವನ್ನ ಆಚರಣೆ ಮಾಡಬೇಕು. ಹಾಗಾಗಿ ಹೋಳಿ ಹುಣ್ಣಿಮೆ ಅಥವಾ ಹೋಳಿ ಹಬ್ಬ ಯಾವ ದಿನ ಆಚರಣೆ ಮಾಡಬೇಕು? ಹದಿಮೂರು ಅಥವಾ ಹದಿನಾಲ್ಕು ಯಾವ ದಿನ ಆಚರಣೆ ಮಾಡಬೇಕು? ಹಾಗೆ ಹುಣ್ಣಿಮೆ ತಿಥಿ ಯಾವಾಗ ಪ್ರಾರಂಭ ಆಗತ್ತೆ, ಯಾವಾಗ ಮುಕ್ತಾಯ ಆಗತ್ತೆ, ಹೋಳಿ ಹಬ್ಬದ ಆಚರಣೆಯ ಮಹತ್ವ ಏನು, ಯಾಕೆ ಈ ಹಬ್ಬನ ಆಚರಣೆ ಮಾಡಬೇಕು? ಹೋಳಿ ಹಬ್ಬವನ್ನ ಬಣ್ಣಗಳ ಹಬ್ಬ ಅಂತ ಕರೀತಾರೆ. ಪ್ರೀತಿಯ ಸಂಕೇತ, ಚಳಿಗಾಲದ ಅಂತ್ಯ ಮತ್ತು ವಸಂತ ಕಾಲದ ಆಗಮನವನ್ನ ಸೂಚಿಸುತ್ತೆ. ಪ್ರತಿಯೊಂದನ್ನ ವಿವರವಾಗಿ ತಿಳಿಸ್ತಾ ಇದ್ದೀನಿ, ವಿಡಿಯೋನ ಕೊನೆ ತನಕ ನೋಡಿ. ಹುಣ್ಣಿಮೆ ತಿಥಿ ಮಾರ್ಚ್ ಹದಿಮೂರನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಮಾರ್ಚ್ ಹದಿನಾಲ್ಕನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ನಮಗೆ ಹುಣ್ಣಿಮೆ ಲೆಕ್ಕ ಬರೋದು ಹದಿನಾಲ್ಕನೇ ತಾರೀಕು, ಮಾರ್ಚ್ ಹದಿನಾಲ್ಕನೇ ತಾರೀಕು ಹೋಳಿ ಹುಣ್ಣಿಮೆ ಮತ್ತೆ ಹೋಳಿ ಹಬ್ಬವನ್ನ ಆಚರಣೆ ಮಾಡಬೇಕು. ಹೋಳಿ ಹಬ್ಬ ಎರಡು ದಿನದ ಹಬ್ಬ ಆಗಿರುತ್ತೆ. ಹಿಂದಿನ ದಿನ ಹೋಳಿಕಾ ದಹನ ಅಂದ್ರೆ ರಾಕ್ಷಸಿಯನ್ನ ಸುಡುವಂಥದ್ದು. ಇದು ಕೂಡ ಪುರಾಣದ ಪ್ರಕಾರ ಒಳ್ಳೆ ಕತೆ ಇದೆ, ಅದನ್ನು ಕೂಡ ಹೇಳ್ತೀನಿ. ಹೋಳಿಕಾ ಅಂದ್ರೆ ರಾಕ್ಷಸಿ, ಹಿರಣ್ಯಕಶಿಪುವಿನ ತಂಗಿ. ಈಕೆಯನ್ನ ದಹನ ಮಾಡೋದು ಅಂದ್ರೆ ರಾಕ್ಷಸಿಯ ದಹನ, ಹೋಳಿಕಾ ದಹನ ಇರುತ್ತೆ. ಇದು ಹದಿಮೂರನೇ ತಾರೀಕು. ಹದಿನಾಲ್ಕನೇ ತಾರೀಕು ಹೋಳಿ ಹಬ್ಬ, ಬಣ್ಣಗಳ ಹಬ್ಬ, ಸಂಭ್ರಮ ಪಡುವಂತ ಹಬ್ಬ. ಹೋಳಿಕಾ ದಹನ ಅಂದ್ರೆ ಕೆಟ್ಟದ್ದನ್ನ ದಹನ ಮಾಡು ಅಂತ. ಹಾಗಾಗಿ ಹಳೆಯ ಮರದ ವಸ್ತುಗಳಾಗಿರ್ಬಹುದು, ಬೇರೆ ಏನೇ ಬೇಡದೇ ಇರೋ ವಸ್ತುಗಳಾಗಿರ್ಬಹುದು, ಮನೆಯೆಲ್ಲ ಕ್ಲೀನ್ ಮಾಡಿ. ಅಂದ್ರೆ ಈಗ ನಾವು ಯುಗಾದಿ ಹಬ್ಬನ ಹೊಸ ವರ್ಷ, ನಮಗೆಲ್ಲ ಅದು ಹೊಸ ವರ್ಷ, ಆ ವಸಂತ ಕಾಲದ ಆಗಮನ, ಹೊಸ ಚಿಗುರುಗಳು ಬರುವಂತ ಸಮಯ ಅಲ್ವಾ? ಇದನ್ನ ನಾವು ಹೊಸ ವರ್ಷ ಅಂತಾನೆ ಹೇಳಿ ಆಚರಣೆ ಮಾಡ್ತೀವಿ. ಹಾಗಾಗಿ ಹೊಸ ವರ್ಷಕ್ಕೂ ಮುಂಚೆ ಮನೆಯಲ್ಲಿ ಬೇಡದೇ ಇರುವಂತ, ಉಪಯೋಗಿಸದೇ ಇರುವಂತ ಹಳೆ ವಸ್ತುಗಳೇನಿದೆ ಮನೆಯೆಲ್ಲ ಕಂಪ್ಲೀಟ್ ಆಗಿ ಕ್ಲೀನ್ ಮಾಡಿ ಅದನ್ನೆಲ್ಲ ಹೊರಗಡೆ ಹಾಕ್ಬೇಕು. ಈ ಹೋಳಿಕಾ ದಹನದ ದಿನ ಅದನ್ನೆಲ್ಲ ಸುಟ್ಟು ಹಾಕ್ಬೇಕು ಅನ್ನೋ ಒಂದು ಪದ್ಧತಿ ಅಷ್ಟೇನೆ. ಇದನ್ನ ಎಲ್ಲರೂ ಮಾಡ್ಲೇಬೇಕು ಅಂತ ಏನಿಲ್ಲ, ಕೆಲವ್ರಿಗೆ ಪದ್ಧತಿ ಇರುತ್ತೆ, ಅವ್ರು ಇದನ್ನ ಆಚರಣೆ ಮಾಡಬಹುದು. ಹೋಳಿಕಾ ದಹನದ ಸಮಯ ರಾತ್ರಿ ಹನ್ನೊಂದು ಗಂಟೆ ಮೂವತ್ತು ನಿಮಿಷ. ಈ ಸಮಯದಲ್ಲಿ ಬೇಡದೇ ಇರುವಂತ ಹಳೆ ವಸ್ತುಗಳು, ಮರದ ವಸ್ತುಗಳು ಏನಿರುತ್ತೆ ಅದನ್ನೆಲ್ಲ ಮನೆಯಿಂದ ಹೊರಗಡೆ ಹಾಕಿ ಅದನ್ನ ಸುಟ್ಟು ಹಾಕ್ಬೋದು. ಮಾರನೇ ದಿನ ಹದಿನಾಲ್ಕನೇ ತಾರೀಕು ಹೋಳಿ ಹಬ್ಬವನ್ನ ಆಚರಣೆ ಮಾಡಬೇಕು. ಹೋಳಿ ಹುಣ್ಣಿಮೆ, ಹುಣ್ಣಿಮೆನೂ ಕೂಡ ಹದಿನಾಲ್ಕನೇ ತಾರೀಕೆ ಆಚರಣೆ ಮಾಡಬೇಕು. ಹದಿನಾಲ್ಕನೇ ತಾರೀಕು ಬಣ್ಣಗಳ ಹಬ್ಬ, ಹೋಳಿ ಹಬ್ಬ. ಸ್ನೇಹಿತರು, ಕುಟುಂಬದವರು ಎಲ್ಲರೂ ಕೂಡ ಒಟ್ಟಿಗೆ ಸೇರಿ ಸಂಭ್ರಮದಿಂದ ಬಣ್ಣ ಹಚ್ಚಿ ಆಟ ಆಡುವಂತ ಹಬ್ಬ. ಪುರಾಣದ ಪ್ರಕಾರ ಸಾಕಷ್ಟು ಕತೆಗಳಿದೆ ಹೋಳಿ ಹಬ್ಬದ ಬಗ್ಗೆ.
ರಾಕ್ಷಸರ ರಾಜ ಅಂತಾನೆ ಕರೆಸ್ಕೊಳ್ತಾ ಇದ್ದಂತ ಹಿರಣ್ಯಕಶಿಪು ತನ್ನ ಮಗ ಪ್ರಹ್ಲಾದನನ್ನ ವಿಷ್ಣುವನ್ನ ಪೂಜೆ ಮಾಡಬಾರ್ದು, ನೀನು ಧ್ಯಾನ ಮಾಡಬಾರ್ದು ಅಂತ ಎಚ್ಚರಿಕೆ ಕೊಡ್ತಾನೆ ಇರ್ತಾನೆ. ಆದ್ರೂ ಕೂಡ ಪ್ರಹ್ಲಾದ ಆ ಎಚ್ಚರಿಕೆಗಳನ್ನ ಲೆಕ್ಕಿಸದೆ ಪ್ರಾಮಾಣಿಕ ಭಕ್ತಿ ಮತ್ತು ನಿಷ್ಠೆಯಿಂದ ಸದಾಕಾಲ ವಿಷ್ಣುವನ್ನ ಪೂಜೆ ಮಾಡ್ತಾನೆ ಇರ್ತಾನೆ. ಇದನ್ನ ನೋಡಿ ಕೋಪಗೊಂಡ ಹಿರಣ್ಯಕಶಿಪು ಪ್ರಹ್ಲಾದನನ್ನ ಊಹಿಸಲಾಗದಷ್ಟು ಹಿಂಸೆ ಮಾಡ್ತಾನೆ. ನಾನಾ ರೀತಿಯಿಂದ ಆತನನ್ನ ಕೊಲ್ಲೋದಕ್ಕೆ, ಬುದ್ಧಿ ಹೇಳೋದಕ್ಕೆ ಪ್ರಯತ್ನ ಪಡ್ತಾನೆ ಇರ್ತಾನೆ. ಆದ್ರೂ ಕೂಡ ಪ್ರಹ್ಲಾದ ತಂದೆಯ ಯಾವುದೇ ಮಾತನ್ನ ಕೇಳೋದಿಲ್ಲ. ಅಷ್ಟಮಿಯಿಂದ ಹಿಡಿದು ಹುಣ್ಣಿಮೆವರೆಗೂ ಕೂಡ ಎಂಟು ದಿನಗಳ ಕಾಲ ನಾನಾ ರೀತಿಯಲ್ಲಿ ಪ್ರಹ್ಲಾದನಿಗೆ ಶಿಕ್ಷೆಯನ್ನ ಕೊಡ್ತಾ, ಆತನನ್ನ ನಿಂದಿಸುತ್ತಾ ಬದಲಾಯಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಆದ್ರೂ ಕೂಡ ಪ್ರಹ್ಲಾದ ಬದಲಾಗೋದೂ ಇಲ್ಲ, ತಂದೆ ಮಾತನ್ನ ಕೇಳೋದೂ ಇಲ್ಲ. ಇದನ್ನ ಹೋಲಾಷ್ಟಕ ಅಂತ ಕೂಡ ಕರೆಯಲಾಗತ್ತೆ. ಅಂದ್ರೆ ಅಷ್ಟಮಿ ದಿನದಿಂದ ಪ್ರಹ್ಲಾದನಿಗೆ ಅವರೊಂದ್ ರೀತಿ ಶಿಕ್ಷೆ ಕೊಡೋದಕ್ಕೆ ಶುರು ಮಾಡಿರ್ತಾರೆ. ಅದು ಚೈತ್ರ ಮಾಸದ ಅಷ್ಟಮಿ ತಿಥಿಯ ದಿನದಿಂದ. ಹಾಗಾಗಿ ಇದನ್ನ ಹೋಲಾಷ್ಟಕ ಅಂತ ಕೂಡ ಕರೀತಾರೆ. ಹಿರಣ್ಯಕಶಿಪು ತನ್ನ ಸಹೋದರಿಯಾದ ಹೋಳಿಕಾಳಿಗೆ ಪ್ರಹ್ಲಾದನನ್ನ ಕೊಲ್ಬೇಕು ಅಂತ ಹೇಳಿ ಒಪ್ಪಿಸ್ತಾರೆ. ಹೋಳಿಕಾಳಿಗೆ ಹುಟ್ಟುದಾಗ್ಲೇನೆ ಬೆಂಕಿಯಿಂದ ಯಾವುದೇ ರೀತಿ ತೊಂದರೆ ಆಗದೇ ಇರೋ ಹಾಗೆ ಒಂದು ವರ ಇರುತ್ತೆ. ಹಾಗಾಗಿ ಪ್ರಹ್ಲಾದನನ್ನ ಆಕೆಗೆ ಒಪ್ಪಿಸ್ತಾರೆ. ಬೆಂಕಿಯಿಂದ ಈತನನ್ನ ಸುಟ್ಬಿಡು, ಈತನನ್ನ ಕೊಲ್ಲಬೇಕು ಅಂತ ಹೇಳಿ ತನ್ನ ಸಹೋದರಿಯಾದಂತ ಹೋಳಿಕಾಳಿಗೆ ಹಿರಣ್ಯಕಶಿಪು ಹೇಳ್ತಾರೆ. ಹೋಳಿಕಾ ಬೆಂಕಿಯ ಮೇಲೆ ಕೂತ್ಕೊಂಡು ಪ್ರಹ್ಲಾದನನ್ನ ತನ್ನ ತೊಡೆ ಮೇಲೆ ಕೂರಿಸ್ಕೋತಾಳೆ. ಆಗ ಪ್ರಹ್ಲಾದ ವಿಷ್ಣುವಿನ ಜಪ ಮಾಡೋದಕ್ಕೆ ಶುರು ಮಾಡ್ತಾರೆ. ಭಕ್ತಿಯ ಮುಂದೆ ಬೇರೆ ಯಾವುದೂ ಇಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿ. ಬೆಂಕಿಯಲ್ಲಿ ಹೋಳಿಕಾ ಸುಟ್ಟು ಹೋಗ್ತಾಳೆ. ಆದ್ರೆ ಭಕ್ತಿಯ ಪರವಶನಾಗಿದ್ದಂತ ಪ್ರಹ್ಲಾದ ಏನೂ ಆಗದೆ ಹಾಗೆ ಬೆಂಕಿಯಿಂದ ಎದ್ದು ಬರ್ತಾರೆ. ಭಕ್ತಿಯ ಮುಂದೆ ಭಗವಂತನೇ ಕೊಟ್ಟಿರೋ ವರ ಕೂಡ ಏನು ಮಾಡೋದಿಕ್ಕಾಗಲ್ಲ ನೋಡಿ. ಹಾಗಾಗಿ ಅವತ್ತಿನಿಂದ ಈ ದಿನವನ್ನ ಹೋಲಿಕಾ ದಹನ್ ಅಂತೇಳಿ ಆಚರಣೆ ಮಾಡ್ಲಾಗತ್ತೆ. ಪುರಾಣದ ಕತೆಗಳ ಪ್ರಕಾರ ರಾಕ್ಷಸತ್ವ ಅಂದ್ರೇನೆ ನಾವು ಕೆಟ್ಟದ್ದು, ಬೇಡದೆ ಇರೋವಂಥದ್ದು ಅಂತ ತಿಳ್ಕೊಬೇಕು. ಹಾಗಾಗಿನೇ ಬೇಡದೆ ಇರೋಂಥ ಹಳೆಯ ನಿರುಪಯುಕ್ತ ವಸ್ತುಗಳನ್ನ ಹೋಳಿ ಹಬ್ಬದ ಹಿಂದಿನ ದಿನ ಮನೆಯಿಂದ ಹೊರಗಡೆ ಹಾಕಿ ಅದನ್ನ ಸುಟ್ಟು ಹಾಕ್ಬೇಕು. ಇದು ಹೋಳಿಕಾ ದಹನ್ ಆಚರಣೆ. ಹೋಳಿ ಹಬ್ಬವನ್ನ ಯಾವ ದಿನ ಆಚರಣೆ ಮಾಡ್ಬೇಕು, ಹೋಳಿಕಾ ದಹನ್ ಅಂದ್ರೆ ಏನು, ಇದರ ಹಿಂದಿನ ಪುರಾಣದ ಕಥೆಯನ್ನ ನೀವು ತಿಳ್ಕೊಂಡ್ರಿ ಅಲ್ವಾ? ಹುಣ್ಣಿಮೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ? ಇದೇ ಮಾರ್ಚ್ ಹದಿನಾಲ್ಕನೇ ತಾರೀಕು ಹೋಳಿ ಹುಣ್ಣಿಮೆಯನ್ನ ಆಚರಣೆ ಮಾಡ್ಬೇಕು. ಹೋಳಿ ಹಬ್ಬ ಮತ್ತು ಹುಣ್ಣಿಮೆಗೆ ಸಂಬಂಧಪಟ್ಟಂತೆ ಇನ್ನಷ್ಟು ಮಾಹಿತಿ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗ್ಬರ್ಲಾ?